ಕಳೆದ ವರ್ಷ ಕರ್ನಾಟಕದ ರಾಜಕಾರಣದಲ್ಲಿ ಏನೇನಾಯ್ತು ಅಂತ ನೀವೇನಾದರೂ ಒಮ್ಮೆ ಹಿಂತಿರುಗಿ ನೋಡಿದ್ರೆ ನಿಮಗೆ ಮೇಯ್ನ್ ಆಗಿ ಸಿಗ್ತಕ್ಕಂಥ ವಿಚಾರ ಮೂಡಾ ಹಗರಣ. ಒಂದೆರಡು ಮೂರು ತಿಂಗಳು ಇದೇ ವಿಚಾರ ರಾಜ್ಯದಲ್ಲಿ ಚರ್ಚೆಯಲ್ಲಿತ್ತು. CM Siddaramaiah ಅವರು ಸೈಟ್ ಹೊಡೆದು ಬಿಟ್ರಂತೆ, 14 ಸೈಟನ್ನ ಗುಳುಂ ಮಾಡಿಬಿಟ್ರಂತೆ, ಅಧಿಕಾರ ದುರ್ಬಳಕೆ ಮಾಡಿ ಆ ಸೈಟನ್ನೆಲ್ಲ ತಮ್ಮ ಪತ್ನಿ ಹೆಸರಿಗೆ ಮಾಡ್ಕೊಂಡ್ಬಿಟ್ಟಿದಾರಂತೆ ಅನ್ನೋದೇ ಚರ್ಚೆ. ಈ ವಿಚಾರ ರಾಜ್ಯ ಮಟ್ಟದಲ್ಲಿ ಹೋಗ್ಲಿ, ರಾಷ್ಟ್ರ ಮಟ್ಟದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಇನ್ನೇನು ಸಿದ್ದರಾಮಯ್ಯ ಅವರು ಅಧಿಕಾರದಿಂದ ಇಳದೇ ಬಿಡ್ತಾರೆ, ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿ ಮುಂದುವರಿಯಲ್ಲ ಅನ್ನೋ ಮಟ್ಟಿಗಳ ಚರ್ಚೆಗಳು ಕೂಡ ನಡೆದವು. ಸಿಬಿಐ ಕೂಡ ಪ್ರಕರಣದಲ್ಲಿ ಎಂಟ್ರಿ ಆಗಬಹುದು ಅಥವಾ ಇಡಿ ಕೂಡ ಪ್ರಕರಣದಲ್ಲಿ ಎಂಟ್ರಿ ಆಯ್ತು ಒಂದ್ ಹಂತಕ್ಕೆ. ಸೊ ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಕ್ಕಟ್ಟಿಗೆ ಚಿಲ್ಕೊಂಡ್ಬಿಟ್ರು. ಇನ್ನೇನು ಸಿದ್ದರಾಮಯ್ಯ ಅವರ ರಾಜೀನಾಮೆ ಪಕ್ಕಾ ಅನ್ನೋ ಮಟ್ಟಿನಲ್ಲಿ ರಾಜ್ಯದಲ್ಲಿ ಚರ್ಚೆ ಎದ್ದೋತು. ಸುದ್ದಿ ಮಾಧ್ಯಮಗಳು ಕೂಡ ಇದೇ ಚರ್ಚೆಯನ್ನ ನಿರಂತರವಾಗಿ ಚರ್ಚೆ ಮಾಡಿದ್ವು. ಆದರೆ ಸಿದ್ದರಾಮಯ್ಯ ಅವರಿಗೆ ಈಗ ಒಂದು ದೊಡ್ಡ ಬಲ ಬಂದಿದೆ. ಸಿದ್ದರಾಮಯ್ಯ ಅವರಿಗೆ ಈಗ ಕ್ಲೀನ್ ಚಿಟ್ ಸಿಕ್ಕಿದೆ. ಇದೇ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ರು. ಮೂಡಾ ಪ್ರಕರಣದಲ್ಲಿ ಏನೇನಾಯ್ತು ಅನ್ನುವ ಸಂಪೂರ್ಣ ವರದಿಯನ್ನ ಬಿ ರಿಪೋರ್ಟ್ ಮೂಲಕ ಸಲ್ಲಿಸಿದ್ರು. ಪ್ರಕರಣದ ತನಿಖಾಧಿಕಾರಿಯಾಗಿ ಉದೇಶ್ ಅವರು ನೇಮಕಗೊಂಡಿದ್ರು. ಸತತ 2-3 ತಿಂಗಳ ಕಾಲ ಪ್ರತ್ಯೇಕ ಪ್ರತ್ಯೇಕ ತನಿಖೆಗಳು ನಡೆದವು. ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರು ಕೂಡ ಲೋಕಾಯುಕ್ತದ ಮುಂದೆ ಹಾಜರಾದರು, ತಮ್ಮ ಹೇಳಿಕೆಯನ್ನ ಕೊಟ್ಟರು. ಸ್ವತಃ ಮುಖ್ಯಮಂತ್ರಿಗಳ ಹೇಳಿಕೆ ಕೂಡ ದಾಖಲಾಯಿತು. ಸಿದ್ದರಾಮಯ್ಯ ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಹೇಳಿಕೆ ಕೂಡ ದಾಖಲಾಯಿತು. ಏನು ಜಮೀನಿನ ಮೂಲ ಮಾಲೀಕ ಇದ್ನಲ್ಲ ದೇವರಾಜ್ ಅನ್ನುವ ಆತನ ಹೇಳಿಕೆ ಕೂಡ ದಾಖಲಾಯಿತು. ಎಲ್ಲರ ಹೇಳಿಕೆಯನ್ನು ವೈಯಕ್ತಿಕವಾಗಿ ಮತ್ತೆ ವಾರಗಳ ಕಾಲ ಹೇಳಿಕೆಗಳು ದಾಖಲಾದವು. ವಿಪಕ್ಷ ಬಿಜೆಪಿ ಅಂತೂ ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸಲೇಬೇಕು ಅನ್ನೋ ಮಟ್ಟದಲ್ಲಿ ಮೈಸೂರು ಚಲೋ ಕೂಡ ನಡೆಸಿದ್ರು. ಸ್ವತಃ ಈ ವಿಚಾರ ಮುಖ್ಯಮಂತ್ರಿಯವರಿಗೆ ವೈಯಕ್ತಿಕವಾಗಿ ಘಾಸಿಯನ್ನು ಕೂಡ ಉಂಟು ಮಾಡ್ತು. ಮುಖ್ಯಮಂತ್ರಿಯವರ ಅಕ್ಕಪಕ್ಕದಲ್ಲಿರುವಂತಹ ಸ್ನೇಹಿತರಿಗೆ ಅವರೇ ಹೇಳ್ಕೊಂಡಿದ್ರಂತೆ, ಇಷ್ಟು ಸಣ್ಣ ವಿಚಾರವನ್ನು ಇಷ್ಟು ದೊಡ್ಡದಾಗಿ ಮಾಡ್ತಾ ಇರೋದಕ್ಕೆ ನನಗೆ ಬಹಳ ಬೇಜಾರಾಗ್ತಾ ಇದೆ. ನಾನು ನನ್ನ ಪತ್ನಿಯ ಹೆಸರಲ್ಲಿ ಪಡೆದಿರುವಂತಹ ಸೈಟ್ಗಳೆಲ್ಲವೂ ಕೂಡ ಅಧಿಕೃತ, ನನಗೆ ಸಿಗಬೇಕಾದ ಪಾಲನ್ನ ಕೊಟ್ಟಿದ್ದಾರೆ, ಆದರೆ ಯಾಕಿಷ್ಟು ವಿಚಾರವನ್ನು ದೊಡ್ಡದು ಮಾಡ್ತಾ ಇದ್ದಾರೆ ಅಂತ ವೈಯಕ್ತಿಕವಾಗಿ ಮುಖ್ಯಮಂತ್ರಿಗಳು ಅಳಲನ್ನು ತೋಡ್ಕೊಂಡ್ರಂತೆ, ಬೇಸರವನ್ನು ಮಾಡ್ಕೊಂಡ್ರಂತೆ. ಸೊ ಅದಾದ ನಂತರ ಆ 14 ಸೈಟ್ಗಳೇನಿದ್ವಲ್ಲ ಅದನ್ನು ವಾಪಸ್ ಮರಳಿಸ್ಬಿಟ್ರು ಮೂಡಾಗೆ.
ಸೊ ನಮಗೆ ಬರುವ ಪಾಲನ್ನು ಒಂದು ವೇಳೆ ನಾನು ಅಧಿಕಾರ ದುರ್ಬಳಕೆಯನ್ನ ಮಾಡಿಕೊಂಡ್ರೆ ಅಥವಾ ಅಧಿಕಾರವನ್ನ ದುರುಪಯೋಗವನ್ನ ಮಾಡಿಕೊಂಡ್ರೆ ಆ ಸೈಟ್ಗಳನ್ನ ನೀವೇ ವಾಪಸ್ ತಗೊಳ್ಳಿ ಅಂತ ಸಿದ್ದರಾಮಯ್ಯ ಅವರು ಸೈಟ್ಗಳನ್ನೇ ಮರಳಿಸ್ಬಿಟ್ರು. ಅದಾದ ನಂತರ ಸುಮಾರು 10-11 ತಿಂಗಳ ಕಾಲ ನಿರಂತರ ತನಿಖೆ ನಡೀತು. ಸಿದ್ದರಾಮಯ್ಯ ಅವರು ಕೆಳಗಿಳಿದು ಬಿಡ್ತಾರೆ ಅನ್ನೋ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಇಡಿ ಕೂಡ ಎಂಟ್ರಾಯ್ತು. ಆದ್ರೆ ಇಡಿಗೆ ಸಿಕ್ಕಿರುವಂತಹ ಮಾಹಿತಿಗಳೇನು ಅಂತಂದ್ರೆ ಸಿದ್ದರಾಮಯ್ಯ ಅವರ ತಪ್ಪಿನಿಗಿಂತ ಹೆಚ್ಚಾಗಿ ಅಧಿಕಾರಿಗಳ ತಪ್ಪು ಹೆಚ್ಚಿದೆ. ಮೂಡಾದ ಆಗಿನ ಆಯುಕ್ತ ದಿನೇಶ್ ಅವರ ಮೇಲೆ ನೇರವಾದ ಆರೋಪವನ್ನ ಮಾಡ್ತು ಇಡಿ. ದಿನೇಶ್ ಅವರು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ದಿನೇಶ್ ಅಂದ್ರೆ ಇವರು ಹಿಂದೆ ಬೆಂಗಳೂರಿನಲ್ಲೂ ಕೂಡ AC assistant commissioner ಆಗಿದ್ರು. ಅದಾದ ನಂತರ ಮೂಡಾ ಆಯುಕ್ತರಾಗಿ ಇವ್ರನ್ನ ಮೈಸೂರಿಗೆ ವರ್ಗಾವಣೆ ಮಾಡ್ತಾರೆ. ಸೊ ಅಧಿಕಾರಿಗಳ ವಲಯದಿಂದ ಒಂದಿಷ್ಟು ತಪ್ಪಾಗಿದೆ ಅನ್ನೋದು ಗೊತ್ತಾಯ್ತು. ಸೊ ಈಗ ಇದೇ ಕೇಸ್ನಲ್ಲಿ ಬಿ ರಿಪೋರ್ಟ್ ಏನ್ ಸಲ್ಲಿಕೆ ಆಗಿತ್ತಲ್ಲ, ಈ ಬಿ ರಿಪೋರ್ಟ್ ಅನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮಾನ್ಯ ಮಾಡಿದೆ. ಸ್ನೇಹಮಯಿ ಕೃಷ್ಣ ಅದಕ್ಕೊಂದು ಅಬ್ಜೆಕ್ಷನ್ ಕೂಡ ಸಲ್ಲಿಸಿದ್ರು, ಬಿ ರಿಪೋರ್ಟ್ ಅನ್ನ ಮಾನ್ಯ ಮಾಡಬಾರದು ನ್ಯಾಯಾಲಯ ಅಂತ. ಈಗ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಈ ವಿಚಾರ ಚರ್ಚೆಗೆ ಬಂದು ಸಂಪೂರ್ಣವಾಗಿ ಕೂಲಂಕುಷ ಮಾಹಿತಿಯನ್ನ ಪಡೆದಂತ ನ್ಯಾಯಾಲಯ ಸಿದ್ದರಾಮಯ್ಯ ಅವರಿಗೆ ಒಂದು ಕ್ಲೀನ್ ಚಿಟ್ ಅನ್ನ ನೀಡಿದೆ. ಸೊ ಕ್ಲೀನ್ ಚಿಟ್ ನಲ್ಲಿ ಏನೇನಿದೆ ಅಂತಂದ್ರೆ, ಮೈಸೂರು ಮೂಡಾ ಅಭಿವೃದ್ಧಿ ಪ್ರಾಧಿಕಾರದ ನಿವೇಶನವನ್ನು ಏನ್ ಪಡೆದಿದ್ರಲ್ಲ ಸಿದ್ದರಾಮಯ್ಯ ಅವರು, ಆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಬಿ ರಿಪೋರ್ಟ್ ಅನ್ನ ನ್ಯಾಯಾಲಯ ಮಾನ್ಯ ಮಾಡ್ತಾ ಇದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಬಿ ರಿಪೋರ್ಟ್ ಅನ್ನ ಮಾನ್ಯ ಮಾಡಿದೆ. ಸ್ನೇಹಮಯಿ ಕೃಷ್ಣ ಸಲ್ಲಿಸಿದಂತ ಅಬ್ಜೆಕ್ಷನ್ ಅನ್ನ ತಿರಸ್ಕಾರ ಮಾಡಿದೆ. ಇನ್ನು ಈ ಬಿ ರಿಪೋರ್ಟ್ಗೂ ಅಥವಾ ಸಿದ್ದರಾಮಯ್ಯ ಅವರಿಗೆ ಸಿಕ್ಕಿರುವಂತ ಕ್ಲೀನ್ ಚಿಟ್ಗೂ ಮತ್ತೆ ಪ್ರಸಕ್ತ ರಾಜಕೀಯ ವಿದ್ಯಮಾನಕ್ಕೂ ಏನೇನ್ ಲಿಂಕ್ ಆಗುತ್ತೆ ಅನ್ನೋದನ್ನ ನೋಡಿದ್ರೆ, ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಚರ್ಚೆ ಆಗ್ತಾನೆ ಇದೆ. ಒಂದ್ ಕಡೆ DK ಪರವಾದ ಕೂಗೆದ್ದಿದ್ರೆ, ಇನ್ನೊಂದ್ ಕಡೆ ಸಿದ್ದು ಪರವಾದ ಆಡಳಿತದ ಅಲೆ ಅಥವಾ ಅಧಿಕಾರದ ಅಲೆ ಅಥವಾ ಕೆಲವು ಸಚಿವರು ಸಿದ್ದು ಪರವಾಗಿ ಮಾತನಾಡ್ತಾ ಇದ್ದಾರೆ. ಹೈಕಮಾಂಡ್ ಈ ಹಂತದಲ್ಲಿ ತಟಸ್ಥವಾಗಿದೆ. ಸಿದ್ದರಾಮಯ್ಯ ಅವರ ಮೇಲೆ ಅವರ ಜೀವಿತಾವಧಿಯಲ್ಲಿ ಇದ್ದಂತ ಒಂದೇ ಒಂದು ಆರೋಪ ಅಂತಂದ್ರೆ, ಮೂಡಾದಲ್ಲಿ ಸಿದ್ದರಾಮಯ್ಯ ಅವರು ತಪ್ಪು ಎಸಗಿದ್ದಾರೆ ಅಥವಾ ಅಧಿಕಾರ ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪವನ್ನು ಹೊರತುಪಡಿಸಿ ನಿಮಗೆ ಸಿದ್ದರಾಮಯ್ಯ ಅವರ ಮೇಲೆ ಬಟ್ಟು ಮಾಡಿ ತೋರಿಸುವಂತ ಯಾವುದೇ ಆರೋಪಗಳು ಕೂಡ ಇಲ್ಲ. ಈಗ ಮೂಡಾದಲ್ಲೂ ಕೂಡ ಒಂದು ಹಂತಕ್ಕೆ ಸಿದ್ದರಾಮಯ್ಯ ಅವರು ಕ್ಲೀನ್ ಚಿಟ್ ಅನ್ನ ಹೊಂದಿ ಶುದ್ಧ ಹಸ್ತರು ಅನ್ನೋ ರೀತಿಯಲ್ಲಿ ಹೊರಬರ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಸಿಎಂ ಬದಲಾವಣೆ ಮಾಡಬೇಕಾ ಬೇಡವಾ ಅನ್ನೋದು ಕೂಡ ಹೈಕಮಾಂಡ್ಗೆ ಬಿಟ್ಟಂತ ವಿಚಾರ. ಆದ್ರೆ ಕೇಸ್ಗಳ ವಿಚಾರದಲ್ಲಿ ನೋಡಿದ್ರೆ ಇಡಿಯಲ್ಲಿ ಹಲವಾರು ಕೇಸ್ಗಳು ತನಿಖಾ ಹಂತದಲ್ಲಿದ್ದಾವೆ ಡಿ.ಕೆ. ಶಿವಕುಮಾರ್ ಅವರ ಮೇಲೆ. ಸಿದ್ದರಾಮಯ್ಯ ಅವರ ಮೇಲೆ ಇರುವಂತ ಒಂದೇ ಒಂದು ಕೇಸ್ ಅದು ಮೂಡ, ಬಿಟ್ರೆ ಅರ್ಕಾವತಿ. ಎರಡೂ ಕೇಸ್ನಲ್ಲೂ ಕೂಡ ಒಂದಂತ ಕ್ಲೀನ್ ಚಿಟ್ ಅನ್ನ ಪಡ್ಕೊಂಡಿದ್ದಾರೆ. ಸೊ ಬಹುತೇಕ ಈ ಹಂತದಲ್ಲಿ ಡೌಟ್ ಅಂತಲೇ ಹೇಳಲಾಗ್ತಿದೆ ಸಿಎಂ ಬದಲಾವಣೆ ವಿಚಾರ. ಇದ್ದಂತ ಒಂದೇ ಒಂದು ಕೇಸ್ಗೂ ಕೂಡ ಕ್ಲೀನ್ ಚಿಟ್ ಸಿಕ್ಕಿದೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಂಥದ್ದೇ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ Sumantv Kannada. ಹಾಗೇನೇ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.